ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ? ಅರ್ಥ. ಈ ಗಾದೆಯ ಅರ್ಥ ಸರಳ. ನಮ್ಮ ಸ್ವಂತ ತಪ್ಪುಗಳು ನಮಗೆ ಸ್ಪಷ್ಟವಾಗಿ ಕಾಣುವುದಿಲ್ಲ. ಬೇರೆಯವರು ನಮ್ಮ ತಪ್ಪುಗಳನ್ನು ತೋರಿಸಿದಾಗ ಮಾತ್ರ ಅವು ನಮಗೆ ಅರಿವಾಗುತ್ತವೆ. ಅಂದರೆ ನಮ್ಮ ಸ್ವಂತ ದೋಷಗಳನ್ನು ನಾವೇ ಗಮನಿಸುವುದು ಕಷ್ಟ, ಬೇರೆಯವರ ಅಭಿಪ್ರಾಯ ಅಗತ್ಯ ಎಂಬುದು ಈ ಗಾದೆಯ ಹಿಂದಿನ ಉದ್ದೇಶ. ಉದಾಹರಣೆ: ಒಬ್ಬ ವಿದ್ಯಾರ್ಥಿ ತನ್ನ ಪರೀಕ್ಷೆಯಲ್ಲಿ ಕಡಿಮೆ ಅಂಕಗಳನ್ನು ಪಡೆದಾಗ ಅವನ ತಪ್ಪು ತಾನೇ ಅವನಿಗೆ ಗೊತ್ತಾಗುವುದಿಲ್ಲ. ಆದರೆ ಅವನ ಶಿಕ್ಷಕ ಅಥವಾ ಪೋಷಕರು ಅವನಿಗೆ ಅವನ ತಪ್ಪುಗಳನ್ನು ತಿಳಿಸಿದಾಗ ಮಾತ್ರ ಅವನಿಗೆ ಅರ್ಥವಾಗುತ್ತದೆ. ಇತರ ಭಾಷೆಗಳಲ್ಲಿ ಈ ಗಾದೆಗೆ ಹಲವು ಭಾಷೆಗಳಲ್ಲಿ ಸಮಾನಾರ್ಥಕವಾದ ಮಾತುಗಳಿವೆ. ಉದಾಹರಣೆಗೆ, ಇಂಗ್ಲಿಷ್ನಲ್ಲಿ "It takes all sorts to make a world" ಎಂಬ ಮಾತು ಈ ಅರ್ಥಕ್ಕೆ ಹತ್ತಿರವಾಗಿದೆ. ಚಿತ್ರ. ಈ ಚಿತ್ರವು ಅಂಗೈಯಲ್ಲಿರುವ ಹುಣ್ಣನ್ನು ಹತ್ತಿರದಿಂದ ನೋಡಲು ಕನ್ನಡಿಯನ್ನು ಬಳಸುವ ವ್ಯಕ್ತಿಯನ್ನು ತೋರಿಸುತ್ತದೆ. ಇದು ನಮ್ಮ ಸ್ವಂತ ತಪ್ಪುಗಳನ್ನು ನಾವೇ ಗಮನಿಸುವುದು ಕಷ್ಟ ಎಂಬ ಅರ್ಥವನ್ನು ಸ್ಪಷ್ಟವಾಗಿ ತಿಳಿಸುತ್ತದೆ. ಮನಸ್ಸಿನಲ್ಲಿಟ್ಟುಕೊಳ್ಳಬೇಕಾದ ಅಂಶಗಳು: ನಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳುವುದು ಸುಲಭವಲ್ಲ. ಬೇರೆಯವರ ಅಭಿಪ್ರಾಯವನ್ನು ಕೇಳುವುದು ಮುಖ್ಯ. ನಮ್ಮ ತಪ್ಪುಗಳಿಂದ ಕಲಿಯುವುದು ಬಹಳ ಮುಖ್ಯ. ನೀವು ಇದರ ಬಗ್ಗೆ ಏನು ಯೋಚಿಸುತ್ತೀರಿ? ಈ ಗಾದೆಯ ಅರ್ಥ ನಿಮಗೆ ಅರ್ಥವಾಯಿತೇ? ನಿಮ್ಮ ಜೀವನದಲ್ಲಿ ಈ ಗಾದೆಗೆ ಸಂಬಂಧಿಸಿದ ಯಾವುದೇ ಘಟನೆ ನಡೆದಿದೆಯೇ?